ಕೃಷ್ಣ ಹೇಳಿದ, ನೈಷ ಶಕ್ಯಸ್ತ್ವಯಾ ಹಂತುಂ ನಿರ್ವ್ಯಾಜಂ ಭರತರತಭ ಸ್ರಕ್ಷ್ಯಾಮ್ಯಹಮುಪಾಯಂ ತಂ ಆದಿತ್ಯಸ್ಯಾಪವಾರಣೇ. ಅರ್ಜುನ ಹೇಳಿದ, ಕೃಷ್ಣ ಹೇಳಿದ, ಅರ್ಜುನ ಇವನನ್ನು ನೇರವಾಗಿ ಕೊಲ್ಲಲಿಕ್ಕೆ ಆಗಲ್ಲ, ಒಂದು ಉಪಾಯವನ್ನು ನಾನು ಮಾಡ್ತೇನೆ. ತತೋಸ್ತಂ ಗತಮಾದಿತ್ಯಂ ಮಂಸ್ಯತೆ ಸಿಂಧುರಾಡಿಹ. ನಾನು ಮಾಡಿದ ಒಂದು ಶಕ್ತಿಯಿಂದ, ನಾನು ತೋರುವ ಶಕ್ತಿಯಿಂದ ಸೂರ್ಯನನ್ನು ಮುಳುಗಿದ್ದಾನೆ ಅಂತ ಅನ್ಕೊಂಡ್ಬಿಡ್ತಾನ ಅವನು. ಆತ್ಮಜೀವಿತ ಲಾಭಾಚ್ಚ ಪ್ರತಿಜ್ಞಾಯಾಶ್ಚನಾಚನಾತ್ ಅಸ್ತಂಗತಮಿವಾದಿತ್ಯಂ ದೃಷ್ಟ್ವಾ ಮೋಹೇನ ಬಾಲಿತಃ. ನಾನು ಬದುಕಿದೆ ಅಂತನ್ನುವ ಖುಷಿಯಿಂದ ಸೂರ್ಯನನ್ನು ಮುಳುಗಿದ್ದಾನೆ ಎಂದು ತಿಳಿದು ನಹಿ ರಕ್ಷತ್ಯಥಾತ್ಮಾನಂ ರಕ್ಷಿತುಂ ಹರ್ಷತಂಭವಾತ್. ಖುಷಿ ತಡ್ಕೊಳ್ಳಿಕ್ಕಾಗಲ್ಲ, ಅವನೇ ನಿನ್ ಮುಂದೆ ಬಂದು ಕುಣಿಲಿಕ್ಕೆ ಶುರು ಮಾಡ್ತಾನೆ. ಏ ತಸ್ಮಿನ್ನೇವ ಕಾಲೇತು ಪ್ರಹರ್ತವ್ಯಂ ಧನಂಜಯ ಜಯದ್ರಥಸ್ಯ ಕ್ಷುದ್ರಸ್ಯ ಸವಿತೃದರ್ಶನಾರ್ಥಿನಃ. ಇದೇ ಟೈಮಿನಲ್ಲಿ ನೀನು ಹೊಡಿಬೇಕು ಅಂತಂದ. ಇದೇ ಟೆಕ್ನಿಕ್ ಮಧ್ವಾಚಾರ್ಯರು ಕಥಾಲಕ್ಷಣ ಅನ್ನುವ ಒಂದು ಗ್ರಂಥದಲ್ಲಿ ಹೇಳಿದ್ದು. ಯಾರು ಯದ್ವಾ ತದ್ವಾ ಪ್ರಶ್ನೆ ಮಾಡ್ತಾ ಇರ್ತಾರೆ ಅವರನ್ನು ಖಂಡನೆ ಮಾಡಬೇಕು, ಅವರಿಗೆ ವಾಸ್ತವವನ್ನು ತಿಳಿಸುವ ಪ್ರಯತ್ನ ಪಡ ಮಾಡಬಾರದು ಅಂತ ವಿತಂಡ ಅಂತ ಕರೀತಾರೆ. ವಿತಂಡಾದು ಸತಾಮನ್ಯೈ ತತ್ವಮೇಶು ನಿಗೂಹಿತಂ. ಶ್ರವಣ ಮನನ ನಿಧಿಧ್ಯಾಸನವನ್ನ ಪ್ರತಿನಿಧಿಸುವ ಅರ್ಜುನ ಏನ್ ಮಾಡಬೇಕು? ಅವರನ್ನು ನಿರುತ್ತರರನ್ನಾಗಿ ಮಾಡ್ಬೇಕಷ್ಟೆ. ಆಗ ಅವರೇ ಸಾಯ್ತಾರೆ ಹೊರಗಡೆ ಬಂದು. ಪಾರ್ಥಸ್ತು ಬಲವಾನ್ ಜ್ಞಾತ್ವಾ ತಮೋ ದೃಷ್ಟ್ವಾತಿ ದುಃಖಿತಃ. ಆಯ್ತು ಅಂತ ಹೇಳಿದ. ಇದ್ದಕ್ಕಿದ್ದಾಗೆ ಕತ್ತಲಾಯಿತು. ಜನಾರ್ದನೇನ ಸೃಷ್ಟಂ ವೈ ತಮ ಆದಿತ್ಯನಾಥನಂ ಅಭವನ್ ಸ್ಥಾವಕ ದೃಷ್ಟ್ವಾ ಹರ್ಷ ಸಂಕುಲಲೋಚನಾ. ನಿನ್ನವರಿಗೆಲ್ಲರಿಗೂ ಖುಷಿ ಆಯಿತು. ಅನಸ್ತಮಿತ ಆದಿತ್ಯೇ. ಆದ್ರೆ ಅಸ್ತಂಗತನಾಗಿಲ್ಲ, ಜಯದ್ರಥನ ಗೊತ್ತಾಗ್ಬೇಕಲ್ಲ. ನಶಕ್ಯೋ ಹಂತು ಮಿತ್ಯೇನಂ ಮನ್ಯಮಾನೋ ಜನಾರ್ದನಃ. ಆಗ ಖುಷಿಯಾಗಿ ಹೋಯ್ತು. ಹೊರಗಡೆ ಬಂದು ಕುಣಿಲಿಕ್ಕೆ ಶುರು ಮಾಡಿದ. ಉನ್ನಮಯ್ಯ ಶಿರೋಗ್ರೀವಾಂ ಅಪಶ್ಯತ್ ಸೈಂಧವೋ ರವಿಂ ಅಥಾರ್ಜುನಂ ಹೃಷೀಕೇಶಃ ಶೋಕಪೂರ್ಣಮಥಾವಿಚತ್. ಯಾವಾಗ ಕತ್ತಲು ಕವಿದಂತಾಯ್ತು, ಆಗ ಹೊರಗಡೆ ಬಂದು ಕುಣಿಲಿಕ್ಕೆ ಶುರು ಮಾಡ್ದ ಅವನು. ಪಶ್ಚ ಕೌಂತೇಯ ಸಿಂಧೂನಾಂ ಅಧಿಪಂ ಪಾಪಕಾರಿಣಮೇಚ ತಿಷ್ಠತಿ ಮಧ್ಯೆ ವೈ ಸ್ಯಂದನಸ್ಯ ಧನಂಜಯ. ನೋಡು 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 ಅರ್ಜುನ, ಜಯದ್ರಥ ಅಲ್ಲಿದ್ದಾನೆ. ಉನ್ನಮಯ್ಯ ಶಿರೋಗ್ರೀವಾಂ ವೀಕ್ಷತೆ ಸೂರ್ಯಮಂಡಲಂ. ಕತ್ತನ್ನೆತ್ತಿ ಸೂರ್ಯನನ್ನು ನೋಡ್ತಾ ಇರೋ ಚಂದ ನೋಡು, ಕತ್ ಕತ್ತರಿಸು ಅಂತ ಕತ್ತು ಕೊಡ್ತಾ ಇದ್ದಾನೆ. ತಸ್ಯ ಶೀಘ್ರಂ ಪೃಷತ್ಕೇನ ಕಾಯಾತ್ ಶೀರ್ಷಮಪಾಹರ. ಬೇಗದಲ್ಲೇ ಬಾಣ ಬಿಡು ಅಂದ. ಇನ್ನು ಈ ಕೆಲವೊಂದು ಮಹಾಭಾರತದ ಪಾಠಗಳಲ್ಲಿ ಆಮೇಲೆ ಕುಮಾರವ್ಯಾಸ ಚಕ್ರ ಹಿಡಿದ ಅಂತ ಹೇಳ್ಬಿಡ್ತಾರೆ. ಸೂರ್ಯನಿಗೆ ಅಡ್ಡವಾಗಿ ಚಕ್ರವನ್ನ ಹಿಡಿದ, ಆಗ ಏನಾಗಿ ಹೋಯ್ತು, ಆ ಕತ್ ಕತ್ತಲಾಗಿ ಹೋಯ್ತು ಅಂತ. ಆಚಾರ್ಯರೆಲ್ಲ ಆ ರೀತಿ ಹೇಳಲ್ಲ, ಬಹಳ ತಾಡವಾಲಗಳಲ್ಲಿ ಹಾಗಿಲ್ಲ. ಅದರಿಂದಾಗಿ ಆಚಾರ್ಯರು ಯಾವ ರೀತಿ ಹೇಳ್ತಾರೆ ಅದೇ ನಾ ಅದೇ ರೀತಿ ನಾನು ಹೇಳ್ತಾ ಇರೋದು. ಕೇಶವೇನೈವ ಮುಕ್ತಸ್ಸನ್ ಅಮರ್ಷಾದ್ರಕ್ತಲೋಚನಃ ಸಮುದ್ವಹಚ್ಚರಂ ತೀಕ್ಷ್ಣಂ.
ಅಮರೈರಪಿ ದುಸ್ಸಹಂ. ಆದ್ದರಿಂದ ಆದ್ದರಿಂದ ಸಮುದ್ವಹ ಛರಂ ತೀಕ್ಷ್ಣಂ ಅಮರೈರಪಿ ದುಸ್ಸಹಂ, ಯಾರಿಗೂ ತಡೆಯಲಾಗದ ಬಿಲ್ಲನ್ನು ತೆಗೆದ, ಏಕಂ ಬಾಣವನ್ನು ತೆಗೆದ. ಏಕಂ ತೂಣೀಚಯಂ ಘೋರಂ ಸರ್ವಭೇದಿ ನಮತ್ಯರ್ಥಂ ಗಂಧಮಾಲ್ಯಾರ್ಚಿತಂ ತದಾ. ಪಾಶುಪತಾಸ್ತ್ರವನ್ನ ಎಸೆದ. ಸತು ಗಾಂಡೀವ ನಿರ್ಮುಕ್ತ ಶರಶ್ಯೇನ ಇವಾಶುಗಃ ಶಕುಂತಮಿವ ವೃಕ್ಷಾಗ್ರಾತ್ ಸೈಂಧವಸ್ಯಾಹರಚ್ಛಿರಃ. ಶಕುಂತಂ ಇವ ವೃಕ್ಷಾಗ್ರಾತ್, ಮರದ ಮೇಲಿನಿಂದ ಹಕ್ಕಿಯನ್ನು ಬೀಳಿಸುವ ಹಾಗೆ ಜಯದ್ರಥನ ತಲೆಯನ್ನು ಬೀಳಿಸಿತು. ಆಗ ಕೂಡಲೇ ಅರ್ಜುನ ಕೃಷ್ಣ ಹೇಳಿದನಂತೆ, ಪಾರ್ಥ ಪಾರ್ಥ ಶಿರೋಹ್ಯೇತತ್ ಯಥಾ ನೇಯಾನ್ ಮಹೀತಳಂ ತಥಾ ಕುರು ಕುರುಶ್ರೇಷ್ಠ ವಕ್ಷೇ ತಸ್ಯಾಪಿ ಕಾರಣಂ. ಈ ಮಾತನ್ನ ಕೇಳಿ, ಏ ಕೆಳಗಡೆ ಬೀಳಿಸಬೇಡ, ಅದು ಬೀಳದಂತೆ ನಿರಂತರವಾಗಿ ಬಾಣಗಳನ್ನು ಎಸಿ. ನೋಡಿ, ಇದಕ್ಕೆ ನಾನು ಹೇಳಿದ್ದು, ಮೊದಲ ಬಾಣಕ್ಕಿಂತ ಎರಡನೇ ಬಾಣ ವೇಗವಾಗಿ ಹೊಡಿಬೇಕಾಗತ್ತೆ, ಎರಡನೇ ಬಾಣಕ್ಕಿಂತ ಮೂರನೇ ಬಾಣ ವೇಗವಾಗಿ ಹೊಡಿಬೇಕಾಗತ್ತೆ. ಯಾಕೆಂದ್ರೆ ಅದು ಚುಚ್ಚಿ ಬೀಳೋದ್ರೊಳಗಡೆ ಅವನು ಹೊಡಿಬೇಕು ಅಲ್ವಾ? ದುರ್ಹೃದಾಂ ಅಪ್ರಹರ್ಷಾಯ ಸುಹೃದಾಂ ಹರ್ಷಣಾಯ ಚ ತಿರ್ಯಗುರ್ಧ್ವಮಧಶ್ಚೈವ ಪುನರೂರ್ಧ್ವಮಥಾಪಿ ಚ ದೀರ್ಘಕಾಲಮವಾಕ್ಚೈವ ಸಂಪ್ರಕೀಡನ್ನವಾರ್ಜುನ. ಅದನ್ನೇನು ಮಾಡಿದ, ಆ ಬಾಣವನ್ನು ಹೊಡೆದ. ಆ ಬಾಣ ಹೀಗೆ ಕೆಳಗಡೆ ಬೀಳ್ತಾ ಇರುವಾಗ ಇನ್ನೊಂದು ಬಾಣದಿಂದ ಅದನ್ನು ದೂರ ತಳ್ಳಿದ, ಇನ್ನೊಂದು ಬಾಣದಿಂದ ಅದನ್ನು ಮೇಲ್ಗಡೆ ಎಸೆದ, ಮೇಲ್ಗಡೆ ಹೋಗ್ತಾ ಇರುವ ಬಾಣವನ್ನು ಇನ್ನೊಂದು ಬಾಣದಿಂದ ಕೆಳಗಡೆ ಹಾಕಿದ. ಮತ್ತೆ ಅದನ್ನ ಸಮಸ್ಥಳದಲ್ಲಿ ನಡೆಯುವ ಹಾಗೆ ಅದು ಆಟ ಆಡ್ತಾ ಇದ್ದಾನೋ ಎನ್ನುವಂತೆ ಈ ಒಬ್ಬರೇ ಟೆನ್ನಿಸ್ ಅನ್ನ ಇಟ್ಟುಕೊಂಡು, ಟೆನ್ನಿಸ್ ಚೆಂಡನ್ನ ಇಟ್ಟುಕೊಂಡು ಬ್ಯಾಟಿನಿಂದ ಆಡುವ ಹಾಗೆ ಆಡ್ತಾ ಹೋದ. ಶಿರ ಶರೈ ಕಂದುಕವತ್ ಕೃತ್ವ ತಸ್ಯಾಲೋಕಾಯ ಪಾಂಡವ. ಅದರಿಂದಾಗಿ ಶರೈಹಿ ಕಂದುಕವತ್ ಕೃತ್ವ, ಕಂದುಕ ಅಂದ್ರೆ ಚೆಂಡು, ಚೆಂಡಿನ ಹಾಗೆ ಮಾಡುತ್ತಾ ಸಮಂತ ಪಂಚಕಾದ್ದಾಶ್ಯೇ ಶಿರಸ್ತದಹರಚ್ಚರೈಹಿ. ಆ ರೀತಿ ಮೇಲ್ಗಡೆ ಹೋಗ್ತಾ ಇರುವಾಗ ಅದನ್ನು ಸ್ವಲ್ಪ ಕೆಳಗಡೆ ತಂದು, ಕೆಳಗಡೆ ಬೀಳ್ತಾ ಇರುವಾಗ ಮತ್ತೆ ಮೇಲ್ಗಡೆ ಆ ರೀತಿ ಬ್ಯಾಲೆನ್ಸ್ ಮಾಡ್ತಾ ಬಾಣಗಳಿಂದ ಅದನ್ನ ಸಮಂತ ಪಂಚಕದಿಂದ ಆಚೆ ತೆಗೆದುಕೊಂಡು ಹೋದ. ಜಯದ್ರಥಸ್ಯಾರ್ಜುನ ಬಾಣನಾಲಂ ಮುಖಾರವಿಂದಂ ರುಧಿರಾಂ ವಿಸುಪ್ತಂ ದೃಷ್ಟಂ ನರೈಶ್ಚೋ ಪರಿವರ್ತಮಾನಂ ವಿದ್ಯಾಧರೋತ್ಸೃಷ್ಟಮಿವೈಕ ಪದ್ಮಂ. ಮೇಲ್ಗಡೆ ಇರುವವರಿಗೆ ಪದ್ಮ ಒಂದು ಸ್ವಲ್ಪ ನಾಳವನ್ನು ಉಳಿಸ್ಕೊಂಡು ಮುಂದೆ ಹೋಗ್ತಾ ಇದೆಯೋ ಎಂಬಂತೆ ಕಾಣಿಸ್ತಾ ಇತ್ತಂತೆ. ಜಯದ್ರಥನ ಮೋರೆ ಅನ್ನೋದು ತಾವರೆ, ತಾವರೆಗೆ ನೀರಂಟ್ಕೊಂಡಿರ್ಬೇಕು, ರಕ್ತ ಅನ್ನುವ ನೀರಂಟ್ಕೊಂಡಿದೆ. ಮುಖಾರವಿಂದಂ ರುಧಿರಾಂಬುಸಿಕ್ತಂ, ತಾವರೆಯನ್ನು ಎಳೆಯುವಾಗ ನಾಳವು ಜೊತೆಗೆ ಬಂದಿದೆ. ಅರ್ಜುನ ಬಾಣನಾಲಂ ಅಂದ್ರು, ಅರ್ಜುನನ ಬಾಣನೆಂಬ ನಾಲ ಇರುವ, ನೆತ್ತರೆ ಎಂಬ ನೀರಿನಿಂದ ಕೂಡಿರುವ ಜಯದ್ರಥನ ಮುಖಾರವಿಂದ ಅದು ಒಂದೇ ಒಂದು ತಾವರೆ ತನ್ನಿಂದ ತಾನೇ ಗಾಳಿಯಲ್ಲಿ ತೇಲ್ಕೊಂಡು ಹೋಗ್ತಾ ಇದೆಯೋ ಎಂಬಂತೆ ಕಾಣಿಸ್ತಾ ಇತ್ತಂತೆ ವಿದ್ಯಾಧರರಿಗೆ. ಸದೇವ ಶತ್ರು ನಿವದೇವರಾಜ ಕಿರೀಟಮಾಲಿ ವ್ಯಧಮತ್ಸಪತ್ನಾನ್ ಪೂರ್ಣಾಂ ಯಥಾ ತಮಾಂ ಸಿದ್ಧಿತಸ್ತಮೋಘ್ನಃ ಪೂರ್ಣಾಂ ಪ್ರತಿಜ್ಞಾಂ ಸಮವಾಪ್ಯ ವೀರ. ಈ ರೀತಿ ಎಲ್ಲರನ್ನ ಮಣಿಸಿ ಹೊಡೆದ. ಆಮೇಲೆ ಆಡ್ತಾ ಆಡ್ತಾನೆ ಅಂದ್ರೆ ಆ ತಲೆಯನ್ನ ಹೊರಗಡೆ ಒಯ್ತಾ ಅದನ್ನ ಕೆಳಗಡೆ ಬೀಳಿಸ್ತಾ ಮತ್ತೆ ಮೇಲ್ಗಡೆ ಸಾಗುತ್ತಾ ಸಮಾನವಾಗಿ ವೇಗದಲ್ಲಿ ಕಣ್ಮಟ್ಟದ ದೂರದಲ್ಲಿ ಸಾಗಿಸುತ್ತಾ ಹಾ ಇವನು ಹಾ ಇವನು ಸ್ವಲ್ಪ ಮೂವ್ ಆಗ್ತಾ ಇದ್ದ.
ಇವನು ಹೋಗ್ತಾ
ಹೋಗ್ತಾ ಹೋಗ್ತಾ ಕೃಷ್ಣ ಯಾಕೆ ಹೇಳಿದಿ ಅಂತ ಕೇಳಿದಂತೆ.
ಓ ಇನ್ನು ಓ ಹ್ಮ್ ಹ್ಮ್
ಹೋ ಆಯ್ತಾ, ಶಕ್ನೋಮ್ಯಹಂ ಯತ್ರ ಭವಾನ್ ಬ್ರವೀತಿ ತಂ ಭೂಮಿ ದೇಶಂಚ ಶಿರೋ ವಿನೇತುಂ. ನೀನು ಎಲ್ಲಿ ಹೇಳ್ತೀಯೋ ಅಲ್ಲಿ ಭೂಮಿಯ ಅಲ್ಲಿ ಆ ಬಾಣವನ್ನು ಹಾಕ್ಲಿಕ್ಕೆ, ಆ ತಲೆಯನ್ನು ಹಾಕ್ಲಿಕ್ಕೆ ನಾನು ತಯಾರು ಅಂತ ಹೇಳಿದ ಅನ್ನುವಲ್ಲಿಗೆ ನೂರ ಇಪ್ಪತ್ತೈದನೆಯ ಅಧ್ಯಾಯ. ಏ ತಸ್ಮಿನ್ನೇವ ಕಾಲೇತು ತ್ವರಮಾಣೇ ದಿವಾಕರೇ ಅಬ್ರವೀತ್ ಪಾಂಡವಂ ತತ್ರ ತ್ವರಮಾಣೋ ಜನಾರ್ದನಃ. ಅರ್ಜುನ ಹೋಗ್ತಾ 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 ಆ ಬಾಣಗಳೆಂಬ ಬ್ಯಾಟಿನಿಂದ ಜಯದ್ರಥನ ತಲೆ ಎಂಬ ಚೆಂಡನ್ನು ಬ್ಯಾಲೆನ್ಸ್ ಮಾಡ್ತಾ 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 ಕೇಳಿದ, ಪಾರ್ಥ ಪಾರ್ಥ ಏನು ಅಂತ. ಆಗ ಕೃಷ್ಣ ಹೇಳಿದ, ಪಾರ್ಥ ಪಾರ್ಥ ಶಿರೋಹೇತತ್ ಯತ್ಕೃತೇನ ಪತೇದ್ಭುವಿ ಅಸ್ತಂ ಗಿರಿಮಿಹಾತಾದ್ಯ ತ್ವರತೆ ವೈ ದಿವಾಕರಃ. ಹೇಳ್ತೇನೆ ಕೇಳು. ವೃದ್ಧಕ್ಷತ್ರ ಪಿತಾಹ್ಯಸ್ಯ ಬಭೂವ ಭುವಿ ವಿಶ್ರುತಃ. ಸೈಂಧವನ ಅಪ್ಪ ವೃದ್ಧಕ್ಷತ್ರ ಅಂತ. ಸಚ ಘೋರೇಣ ತಪಸ ಸೈಂಧವಂ ಪ್ರಾಪ್ತವಾನ್ ಸುತಂ. ಘೋರವಾದ ತಪಸ್ಸು ಮಾಡಿದ. ಆಗ ಜಯದ್ರಥ ಅವನನ್ನ ಕುರಿತು ಹೋಗಿ ನಮಸ್ಕಾರ ಮಾಡಿದ. ಅವಾಗ ಹೇಳಿದ, ಏನಂತ ವರ ಕೊಡಬೇಕು ಅವನು? ಕ್ಷತ್ರಿಯ ಪ್ರವರೋ ಲೋಕೆ ನಿತ್ಯಂ ಶೂರಾಭಿಸತ್ಕೃತಃ ಶತ್ರುಭಿರ್ಯುಧ್ಯಮಾನಸ್ಯ ಸಂಗ್ರಾಮೇ ಸಹ ಧನ್ವಿನಃ ಶಿರಶ್ಛೇತ್ಸ್ಯತಿ ಸಂಕ್ರುದ್ಧಃ ಶತ್ರುರ್ನಾಲಕ್ಷಿತೋ ಭುವಿ. ಇವನ ತಲೆಯನ್ನು ಯಾರು ಕತ್ತರಿಸ್ತಾರೆ ಅವ್ರ ತಲೆಯು ಬೀಳತ್ತೆ. ಇದನ್ನ ಧ್ಯಾನದಲ್ಲಿ ಈ ಸಿದ್ಧಿ, ಈ ವರದ ಸಿದ್ಧಿ ಆಗತ್ತೆ ಅಂತ ಅಶರೀರವಾಣಿ ಆಯ್ತು. ಅಶರೀರವಾಣಿ ಅಂತಂದ್ರೆ ಒಳಗಡೆಯಿಂದ ಬಂದ ಬೋಧ.
ಹ್ಮ್ ಹ್ಮ್
ಅಶರೀರವಾಣಿ ಅಂತ ಹೇಳಿದ್ರೆ ಮುಖ್ಯ ಪ್ರಾಣನ ಮಾತು ಅಂತ. ಅವನು ಹೃದಯದಲ್ಲಿ ನಿಮಗೆ ಕೇಳಿಸೋ ಹಾಗೆ ಮಾತ್ರನೂ ಹೇಳಬಹುದು, ಹೊರಗಡೆ ಲೌಡ್ ಸ್ಪೀಕರ್ ಅಲ್ಲಿ ಹೇಳೋ ಹಾಗೂ ಹೇಳಬಹುದು, ಎರಡೂ ಆಗುತ್ತೆ. ಅವ್ನು ಎಲ್ಲರ ಹತ್ರ ಹೇಳ್ಕೊಂಬಂದ್ಬಿಟ್ಟ.
ಯಾ ಜ
ಯಾರು? ವೃದ್ಧಕ್ಷತ್ರ. ಸಂಗ್ರಾಮೇ ಯುದ್ಧ ಜ್ಞಾತೀನ್ ಸರ್ವಾನುವಾಚೇದಂ ಪುತ್ರ ಸ್ನೇಹಾಭಿಚೋದಿತ. ಯಾರು ಕೊಲ್ಲದೇ ಇರಲಿ ಅಂತ ಶತ್ರುಗಳಲ್ಲಿ, ಮಿತ್ರರಲ್ಲಿ, ತಟಸ್ಥರಲ್ಲಿ ನನ್ನ ಮಗ ಏನು ಗೊತ್ತಾ, ಅವನ್ ತಲೆ ಕತ್ತರಿಸ ಅವನ್ ತಲೆ ಕತ್ತರಿಸುತ್ತೆ ಅಂತ ಎಲ್ಲ ಕಡೆ ಹೇಳ್ಕೊಂಬಂದ್ಬಿಟ್ಟ. ತಸ್ಯಾಪಿ ಶತತಾ ಮೂರ್ಧ ಫಲಿಷ್ಯತಿ ನ ಸಂಶಯ ಅಂತ. ಏವ ಮುಕ್ತ್ವಾ ತಥೋ ರಾಜ್ಯೆ ಸ್ಥಾಪಯಿತ್ವಾ ಜಯದ್ರಥಂ. ಈ ರೀತಿಯಾಗಿ ನುಡಿದು ಅವನು ರಾಜ್ಯಭಾರ ಮಾಡಿ ಜಯದ್ರಥ ದೊಡ್ಡವನಾದ ಮೇಲೆ ಅವನ ಕೈಗೆ ರಾಜ್ಯವನ್ನು ಕೊಟ್ಟು ವೃದ್ಧಕ್ಷತ್ರ ತಪಸ್ಸಿಗೆ ಬಂದ. ಸಯೇಷ ತಪ್ಯತೆ ರಾಜ ತಪೋ ಘೋರಂ ಸನಾತನಂ. ಅವನು ತಪಸ್ಸು ಮಾಡ್ತಾ ಇದ್ದಾನೆ ಘೋರವಾದ ಉದ್ದೇಶ ಇಟ್ಕೊಂಡು ಶಮಂತ ಪಂಚಕದ ಆಚೆಗೆ. ತಸ್ಮಾತ್ ಜಯದ್ರಥಸ್ಯತ್ವಂ ಶಿರಶ್ಚಿತ್ವಾ ಮಹಾಮೃಧೇ. ಅವನ ತಲೆಯ ಮೇಲೆ ಹಾಕು, ಅವನ ತೊಡೆಯ ಮೇಲೆ ಹಾಕು. ಉತ್ಸಂಗೆ ಪಾತಯಶ್ವಾಸು ವೃದ್ಧಕ್ಷತ್ರಸ್ಯ ಭಾರತ.
ಹ್ಮ್ ಹ್ಮ್
ಹೀಗೆ ಹೇಳುವಾಗ ಉತ್ಸಂಗೆ, ಉತ್ಸಂಗ ಅಂದ್ರೆ ತೊಡೆ, ಅವನು ತೊಡೆ ಮೇಲೆ ಹಾಕು. ಹೀಗೆ ಹೇಳುವಾಗ ಒಂದು ಸಂಬೋಧನೆ ಇದೆ, ಪ್ರಭಂಜನ ಸುತಾನುಜ. ಪ್ರಭಂಜನೋ ವಾಯು, ವಾಯುವಿನ ಸುತ ಭೀಮಸೇನ, ಭೀಮಸೇನನ ತಮ್ಮ.
ಹ್ಮ್ ಹ್ಮ್
ಪ್ರಭಂಜನ ಸುತಾನುಜ ಅಥತ್ವಮಸ್ಯ ಮೂರ್ಧಾನಂ ಪಾತಯಿಷ್ಯತಿ ಭೂತಳೆ. ನೀನೇನಾದ್ರೂ ಆ ತಲೆಯನ್ನು ಕೆಳಗಡೆ ಬೀಳ್ತಿದ್ರೆ ನಿನ್ ತಲೆ ಒಡೆಯುತ್ತೆ. ಯಥಾಚೇದಂ ನ ಜಾನೀಯಾತ್ ಸ ರಾಜ ಪೃಥಿವೀಪತಿ. ಅವನೂ ಕೂಡ ಇದು ತಿಳಿಯದಂತೆ ಅವನ್ ಅವನ ತೊಡೆ ಮೇಲೆ ಹಾಕಬೇಕು. ಅತ್ರಸ್ಯಾಸ್ಯ ಪ್ರಮುಕ್ತಸ್ಯ ಪಶುಭರ್ತು ಕಥಂಚನ. ಈ ಪಾಶುಪತಾಸ್ತ್ರ, ಪಶುಭರ್ತ ಅಂತಂದ್ರೆ ಪಶುಪತಿ, ಈ ಪಾಶುಪತಾಸ್ತ್ರಕ್ಕೆ ಇರುವ ಒಂದು ಪರಾಕ್ರಮ ಅನನ್ಯ ಸಾಧಾರಣ. ಅದರಿಂದ ಆ ತರಹ ಮಾಡು ಅಂತ ಹೇಳಿದಾಗ ವೃದ್ಧ ಕ್ಷತ್ರಾಶ್ರಮದ್ವಾರಂ ಅಹರ್ತದರೆ ಶಿರಃ. ಕೃಷ್ಣ ಅವನ ಆಶ್ರಮ ಇರುವ ಕಡೆಗೆ ತಗೊಂಡು ಹೋದ ರಥವನ್ನ. ಅದರಂತೆ ಅವನು ದೂರದಿಂದ ಬಾಣವನ್ನು ಹೊಡಿತಾ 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 ಅಲ್ಲಿ ತನಕ ಒಯ್ದ.
ಓ ಹ್ಮ್.
ಉಪಾಸೀನಸ್ಯ ಸಂಧ್ಯಾಂತು ವೃದ್ಧ ಕ್ಷತ್ರಸ್ಯ ಪಾಂಡವ ತಚ್ಚಿರಸ್ಸಿಂಧುರಾಜಸ್ಯ ಉತ್ಸಂಗೇ ಸಮಪಾತಯತ. ಸಂಧ್ಯಾವಂದನೆಗೆ ಅಂತ ಕೂತಿದ್ದ ಸುಮಾರು ಐದೂವರೆ ಹಾಗೆ, ಐದೂವರೆ ಐದು ಮುಕ್ಕಾಲರ ಹಾಗೆ. ತಸ್ಯೋತ್ಸಂಗೇ ನಿಪತಿತಂ ತಚ್ಚಿರಶ್ಚಾರು ಕುಂಡಲಂ ವೃದ್ಧ ಕ್ಷತ್ರಸ್ಯ ನೃಪತೇ ಆರಕ್ಷಿತಮಭೂತ್ತದಾ. ಅವನು ಗೊತ್ತಾಗಲಿಲ್ಲ, ಸಂಧ್ಯಾವಂದನೆಯಲ್ಲಿ ಮಗ್ನನಾಗಿದ್ದಾಗ ಅದು ಬಂದು ತೊಡೆ ಮೇಲೆ ಬಿತ್ತು. ಪ್ರೋತ್ತಿಷ್ಠ ತಸ್ತತಸ್ತಸ್ಮಾತ್ ಶಿರೋಗಚ್ಛ ಧರಾತಳಂ ಧಡ್ಡಂತೆದ್ದ. ಆ ಅವನ ತೊಡೆಯ ಮೇಲೆ ಬಿದ್ದ ಜಯದ್ರಥನ ತಲೆ ಕೆಳಗಡೆ ಬಿದ್ದೋಯ್ತು. ತಚ್ಚಿರ ಶತಧಾರಾಜನ್ ಪಪಾತ ಪೃಥಿವೀ ತಳೆ. ಅವನ ತಲೆ ನೂರು ಹೋಳಾಗಿ ಹೋಯ್ತು. ವಾಸುದೇವಶ್ಚ ಬೀಭತ್ಸುಂ ಪ್ರಶಂಸ ಮಹಾರಥಂ. ಈ ರೀತಿ ಅತ್ ಅತ್ಯಂತ ಚಾತುರ್ಯ ತೋರಿದ ಆ ಕೃಷ್ಣ, ಇದು ಅರ್ಜುನನನ್ನ ಕೃಷ್ಣ ಹೊಗಳದ ಹೊಗಳದ. ಕೃತ್ವಾ ತಚ್ಚ ಮಹತ್ಕರ್ಮ ನಿಹತ್ಯ ಚ ಜಯದ್ರಥಂ ಅಸ್ತ್ರಂ ಪಾಶುಪತಂ ಪಾರ್ಥಃ ಸಂಹರ್ತುಮುಪಚಕ್ರಮೇ. ಈ ರೀತಿಯಾಗಿ ಮಾಡಿ ಪಾಶುಪತಾಸ್ತ್ರವನ್ನು ಉಪಸಂಹಾರ ಮಾಡಿದ. ಸಂಹರತ್ಯಪಿ ಕೌಂತೇಯೇ ತದಸ್ತ್ರಂ ತತ್ರ ಭಾರತ ವವೌ ಶೀತ ಸ್ವಗಂಧಶ್ಚ ಪವನೋ ಹ್ಲಾದಯನ್ನಿವಾ. ಯಾವಾಗ ಅರ್ಜುನ ಉಪಸಂಹಾರ ಮಾಡಿದ ಅವಾಗ ತಣ್ಣಗಿನ ಗಾಳಿ ಬೀಸಿತು. ವಿಸ್ಮಯಂ ಪರಂ.